Hello everyone,
ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ನಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ನಮ್ಮ ಧನ್ಯವಾದಗಳು.
ಏನಪ್ಪ ಇವರು ವಿಡಿಯೋ ಮಾಡ್ತಿದ್ದಾರೆ, ಏನು ವಿಷಯಕ್ಕೆ ಅಂತ ಅನ್ಕೊಂಡಿದ್ದೀರಾ?
ನಾವು ಚಿಕ್ಕವರಿದ್ದಾಗ ಟಿವಿಯಲ್ಲಿ ಸುಮಾರು ಕಾಮಿಡಿ ಎಪಿಸೋಡ್ಸ್ಗಳನ್ನು, ಸೀರಿಯಲ್ಗಳನ್ನು ನೋಡ್ತಾ ಬಂದಿದ್ದೀವಿ. ಅದೇ ರೀತಿ ಹಿಂದಿನ ನೆನಪುಗಳನ್ನು ಮತ್ತೆ ಮೆಲುಕು ಹಾಕೋ ಸಲುವಾಗಿ ಆಗಿನ ಜನ್ರೇಷನ್ ಹಾಗೂ ಈಗಿನ ಜನ್ರೇಷನ್ಗೆ ಸರಿ ಹೊಂದುವಂಥ ಕತೆಗಳನ್ನು ನಾವು ಹೆಣೆದ್ಬಿಟ್ಟು ಅದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋ ಪ್ರಯತ್ನ ನಮ್ಮದು.
ನೋ ಡೌಟ್ ವೀಕ್ಷಕರೇ, ನೀವು ಖಂಡಿತವಾಗ್ಲೂ ಎಂಟರ್ಟೈನ್ ಆಗ್ತೀರಾ. ಖಂಡಿತವಾಗ್ಲೂ ನಿಮ್ಮ ಮುಖದಲ್ಲಿ ನಗು ತರಿಸೋ ಪ್ರಯತ್ನದಲ್ಲಿ ನಾವಿರ್ತೀವಿ.
ಯಾಕೆ ಗೊತ್ತಾ? ಖ್ಯಾತ ಧಾರಾವಾಹಿಗಳಾದ ಪಾಪ ಪಾಂಡು, ಸಿಲ್ಲಿಲಲ್ಲಿ ಭಾಗ 2, ಪಾಂಡುರಂಗ ವಿಠಲ ಇದೆಲ್ಲ ಧಾರಾವಾಹಿಗಳ ಸಂಚಿಕೆ ನಿರ್ದೇಶಕರಾದ ಮುನಿ ಜನಪದ ಸರ್ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಹೊಸ ಕಾಮಿಡಿ ಎಪಿಸೋಡ್ಸ್ಗಳಿವು. ನಾವು ಇಷ್ಟರಲ್ಲೇ ಪ್ರೋಮೋಸ್ನ ರಿಲೀಸ್ ಮಾಡ್ತಾ ಇದ್ದೀವಿ.
Promo release ಮಾಡ್ತಾ ಇದ್ದೀವಿ.
ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡಿ,
ನಿಮ್ದೇನೇ ಒಂದು ಸಜೆಷನ್ಸ್ ಇರ್ಬೋದು, ನಿಮ್ದೇನೇ ಒಂದು ಒಪಿನಿಯನ್ಸ್ ಇರ್ಬೋದು, ಅದನ್ನು
ಕಮೆಂಟ್ ಬಾಕ್ಸಲ್ಲಿ ಡೆಫಿನೆಟಾಗಿ ಹಾಕಕ್ಕೆ ಮರಿಬೇಡಿ. ನಿಮ್ಮನ್ನು ಇನ್ನಷ್ಟು ಎಂಟರ್ಟೈನ್ ಮಾಡಲು ಮುಂಬರುವ ದಿನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಸದಾ ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಹೀಗೆ ಇರಲಿ.
ಅದಕ್ಕೆ ದಯವಿಟ್ಟು ನಿಮ್ಮ ಆಶೀರ್ವಾದ ಎಲ್ಲ ನಮಗೆ ಬೇಕು.
ಡೆಫಿನೆಟ್ಲಿ.
ಧನ್ಯವಾದಗಳು.
Thank you.